ಹೆಣ್ಣಾಗಿ ಹುಟ್ಟಿದ ಮ್ಯಾಗ ಸಣ್ಣಾಗಿ ನಡಿ ಭವದಾಗ, ಹೆಣ್ಣಾಗಿ ಹುಟ್ಟಿದ ಮ್ಯಾಗ ಸಣ್ಣಾಗಿ ನಡಿ ಭವದಾಗ.
ಅರಿತ ಬಾಳೆ ಮಾಡಿದ್ರ ತಂಗಿ, ಅರಿತ ಬಾಳೆ ಮಾಡಿದ್ರ ತಂಗಿ, ಕೀರ್ತಿ ಉಳಿದು ಜಗದಾಗ.
ಅರೆ ಹೊಳೆ.
ಹೆಣ್ಣಾಗಿ ಹುಟ್ಟಿದ ಮ್ಯಾಲ ಸಣ್ಣಾಗಿ ನಡೆಬವದಾಗ, ಹೆಣ್ಣಾಗಿ ಹುಟ್ಟಿದ ಮ್ಯಾಲ ಸಣ್ಣಾಗಿ ನಡೆಬವದಾಗ.
ಏ ಅರಿತ ಬಾಳ ಮಾಡಿದ್ರ ತಂಗಿ, ಅರಿತ ಬಾಳ ಮಾಡಿದ್ರ ತಂಗಿ, ಕೀರ್ತಿ ಉಳಿದು ಜಗದಾಗ. ತಿಳ್ಕೊಬೇಕ. ಹೆಣ್ಣಾಗಿ ಹುಟ್ಟಿದ ಮ್ಯಾಗ ಸಣ್ಣಾಗಿ ನಡಿ ಭವದಾಗ, ಹೆಣ್ಣಾಗಿ ಹುಟ್ಟಿದ ಮ್ಯಾಗ ಸಣ್ಣಾಗಿ ನಡಿ ಭವದಾಗ.
ಹೆಣ್ಣಾಗೆ ಹುಟ್ಟಿದ ಮ್ಯಾಗ ಸಣ್ಣಾಗೆ ನಡೆಬವದಾಗ, ಹೆಣ್ಣಾಗೆ ಹುಟ್ಟಿದ ಮ್ಯಾಲ ಸಣ್ಣಾಗೆ ನಡೆಬವದಾಗ.
ಏ ಸಣ್ಣಾಗಿದ್ದಾಗ ಸಾಲಿ ಕಲಿತಿದೆ, ನೀನು ಹುಟ್ಟಿದ ಮನೆಯಾಗ. ತಾಯಿ ತಂದೆಯ ಆಶ್ರಯದೊಳಗ ಬೆಳದೆ ಹುಣ್ಣಿಮೆ ಚಂದ್ರನಂಗ. ಬೆಳದ ದೊಡ್ಡವಳಾದ ಮೇಲೆ,
ಬೆಳದ ದೊಡ್ಡವಳಾದ ಮೇಲೆ
ಮಗವೇ.
ಮಾಡ್ಯಾರ ನೀನಾಗ.
ಮದುವೆ ಮಾಡ್ಯಾರೋ ನೀನಾಗ.
ಫಿಕ್ಸ್ ಅದು. ಆಗಿ ಹುಟ್ಟಿದ ಮ್ಯಾಗ ಸಣ್ಣಾಗಿ ನಡಿಬವದಾಗ, ಹೆಣ್ಣಾಗಿ ಹುಟ್ಟಿದ ಮ್ಯಾಗ ಸಣ್ಣಾಗಿ ನಡಿಬವದಾಗ.
ಅರಿತ ಬಾಳೆ ಮಾಡಿದ್ರ ತಂಗೆ, ಅರಿತ ಬಾಳೆ ಮಾಡಿದ್ರ ತಂಗೆ, ಕೀರ್ತಿ ಒಡೆದು ಜಗದಾಗ. ಹೆಣ್ಣಾಗೆ ಹುಟ್ಟಿದ ಮ್ಯಾಲ ಸಣ್ಣಾಗೆ ನಡೆಯುವದಾಗ, ಹೆಣ್ಣಾಗೆ ಹುಟ್ಟಿದ ಮ್ಯಾಲ ಸಣ್ಣಾಗೆ ನಡೆಯುವದಾಗ.
ಏ ದುಃಖ ಮಾಡುತ್ತ ಗಂಡನ ಬಂಡಿ ಹತ್ತಿ ಕುಂತಿ ಅಗಸ್ಯಾಗ. ಏ ಬಂದು ಬಳಗ ಕಣ್ಣೀರ ಸುರಿಸುತ್ತ ಕಳಿಸ್ಯಾರ ಗಂಡನ ಮನೆಗ. ಏ ಅತ್ತಿ ಮಾವ ಕಾಡಿದರ ತಂಗಿ,
ಬಾವ ಮದರ ಕಾಡಿದರ ತಂಗಿ,
ನಡಿಬೇಕ ನೋವನೊಂಗಿ.
ನಡಿಬೇಕ ನೋವನೊಂಗಿ.
ಹೆಣ್ಣಾಗಿ ಹುಟ್ಟಿದ ಮ್ಯಾಗ ಸಣ್ಣಾಗಿ ನಡಿಬವದಾಗ, ಹೆಣ್ಣಾಗಿ ಹುಟ್ಟಿದ ಮ್ಯಾಗ ಸಣ್ಣಾಗಿ ನಡಿಬವದಾಗ.
ಕೀರ್ತಿ ಉಳಿದು ಜಗದಾಗ. ಹೆಣ್ಣಾಗೆ ಹುಟ್ಟಿದ ಮ್ಯಾಗ ಸಣ್ಣಾಗೆ ನಡೆಬವದಾಗ, ಸಣ್ಣಾಗೆ ಹುಟ್ಟಿದ ಮ್ಯಾಲ ಸಣ್ಣಾಗೆ ನಡೆಬವದಾಗ.
ಏ ತಾಳಿ ಬಾಳಂತ ನಿನಗ ತಾಳಿ ಕಟ್ಟ್ಯಾರ ಕೊರಳಾಗ.
ಹೌದು.
ಏ ಮುತ್ತೈದಾಗೆ ಮುತ್ತಿನಂಗ ಜೀವನ ಕಳಿ ಭವದಾಗ. ಏ ಬಡತನಿದರು ಬಂಗಾರದಂಗ, ಬಡತನಿದರು ಬಂಗಾರದಂಗ, ಮನಸ್ಸ ಇರಲಿ ಚಂದಂಗ,
ಮನಸ್ಸ ಇರಲಿ ಚಂದಂಗ.
ಇರಲಿ ಚಂದಂಗ. ಹೆಣ್ಣಾಗಿ ಹುಟ್ಟಿದ ಮ್ಯಾಗ ಸಣ್ಣಾಗಿ ನಡಿಬವದಾಗ, ಹೆಣ್ಣಾಗಿ ಹುಟ್ಟಿದ ಮ್ಯಾಗ ಸಣ್ಣಾಗಿ ನಡಿಬವದಾಗ.
ಏ ಅರಿತ ಬಾಳೆ ಮಾಡಿರ ಗಂಗೆ, ಅರಿತ ಬಾಳೆ ಮಾಡಿರ ಗಂಗೆ, ಏತೆ ಉಳಿದ ಜಗದಾಗ. ಏ
ಹೆಣ್ಣಾಗಿ
ಹುಟ್ಟಿದ ಮ್ಯಾಲ ಸಣ್ಣಾಗೆ ನಡೆಬವದಾಗ, ಹೆಣ್ಣಾಗೆ ಹುಟ್ಟಿದ ಮ್ಯಾಲ ಸಣ್ಣಾಗೆ ನಡೆಬವದಾಗ.
ಏ ತಾಳಿ ಬಾಳಂತ ನಿನಗ ತಾಳಿ ಕಟ್ಟರ ಕೊರಳಾಗ. ಏ ಮುತ್ತೈದಾಗಿ ಮುತ್ತಿನಂಗ ಜೀವನ ಕಳೆ ಜಗದಾಗ. ಏ ಬಡತನಿದರು ಬಂಗಾರದಂಗ, ಬಡತನಿದರು ಬಂಗಾರದಂಗ, ಮನಸ್ಸ ಇರಲಿ ಚಂದಂಗ,
ಮನಸ್ಸ ಇರಲಿ ಚಂದಂಗ.
ರೊಕ್ಕ ರೂಪಾಯಿ ಕಡಿಮೆ ಇದ್ರು ಕೂಡ ಮನಸ್ಸರ ಬಂಗಾರದಂಗ ಇರ್ಲತ್ತಾರ ಅವರು.
ಏನಿರ್ಬೇಕು? ಸ್ವಚ್ಛ ಇರ್ಬೇಕು.
ಅದಕ್ಕ ಹೆಣ್ಣಾಗಿ ಹುಟ್ಟಿದ ಮ್ಯಾಗ ಸಣ್ಣಾಗಿ ನಡಿಬವದಾಗ, ಚೆನ್ನಾಗಿ ಹುಟ್ಟಿದ ಮ್ಯಾಗ ಸಣ್ಣಾಗಿ ನಡಿ.
ಏ ಈ ನಡೆಬವದಾಗ.
ಸಣ್ಣಾಗೆ
ಹುಟ್ಟಿದ ಮ್ಯಾಲ ಸಣ್ಣಾಗೆ ನಡೆಬವದಾಗ, ಸಣ್ಣಾಗೆ ಹುಟ್ಟಿದ ಮ್ಯಾಲ ಸಣ್ಣಾಗೆ ನಡೆಬವದಾಗ.
ಏ ಚಿನ್ನ ಕೊಟ್ಟರು ಬೇಡ ನಿನಗ, ಕಣ್ಣ ಹಾಕವರ ಸಂಗ. ಏ ಅಣ್ಣ ಕೊಟ್ಟರು ಬೇಡ ನಿನಗ, ಅವರು ನಾಚಿಕೆಯಿಲ್ಲದವರ ಸಂಗ. ಆಹಾ, ಏ ಗಂಡನ ಮುಷ್ಟ್ಯಾಗ ಕರ್ತ್ಯಾಗೆ ಬಾಳಿ, ಗಂಡನ ಮುಷ್ಟ್ಯಾಗ ಕರ್ತ್ಯಾಗೆ ಬಾಳೆ, ಇರ್ಬೇಕವನ ಮಮತೆಯ ಒಳಗ,
ಇರ್ಬೇಕ ಗಂಡನ ಮಮತೆಯ ಒಳಗ.
ಹೆಣ್ಣಾಗಿ ಹುಟ್ಟಿದ ಮ್ಯಾಗ ಸಣ್ಣಾಗಿ ನಡಿಬವದಾಗ, ಹೆಣ್ಣಾಗಿ ಹುಟ್ಟಿದ ಚೆನ್ನಾಗಿ ಭವದ.
ಏ ಹುಟ್ಟಿದ ಮ್ಯಾಗ ಸಣ್ಣಾಗೆ ಹೊಟ್ಟೆದ ಮ್ಯಾಲ ಸಣ್ಣಾಗೆ ನಡೆಬವದಾಗ, ಸಣ್ಣಾಗೆ ಹೊಟ್ಟೆದ ಮ್ಯಾಗ ಸಣ್ಣಾಗೆ ನಡೆಬವದಾಗ.
ಯಾಕೆಲ್ಲ ನಾವ್ ಹೆಣ್ಣಿಗಿಂತ ಕಿಮ್ಮತ್ತು ಕೊಟ್ಟಾರಪ್ಪ ಅಂತಂದ್ರೆ ಎಲ್ಲಣ್ಣ?
ಯಾಕ್ರಿಪ್ಪ?
ಎಲ್ಲಾ ಜವಾಬ್ದಾರಿ ನನ್ನ ಅವ್ವನ ಮ್ಯಾಲ.
ಹೌದ್.
ಅದ.
ಎಲ್ಲಾರ ಕಳ್ಳ ಚೂರನಾಗಿಲ್ಲ ಕರೆ.
ಹಡದ ತಾಯಿ ಕಳ್ಳಟ್ಟೆ ಚೂರಂದದ ಯಾಕು?
ಯಾಕ್ರಿಪ್ಪ?
ಪ್ರತಿಯೊಬ್ಬ ಹೆಣ್ಣು ಮಗಳ ಧರಣಿಗೆ ಪ್ರತಿಯೊಬ್ಬಗೆ ಜನ್ಮ ಕೊಡ್ಬೇಕಾದ್ರೆ ನನ್ನವ್ವ
ಏನ್ ಮಾಡ್ತಾಳ್ರಿಪ್ಪ ತಾಯಿ?
ತನ್ನ ಕಳ್ಳನ್ನ ಕಟ್ ಮಾಡಿಕೊಂಡ ಈ ಪ್ರತಿಯೊಂದು ಮಗುವಿಗೆ ಜನ್ಮ ಕೊಟ್ಟಾಳು.